ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂದರೆ ಅದು ಹೋರಾಟಕ್ಕೆ ಹೆಸರುವಾಸಿ. ನಲವತ್ತು ವರ್ಷಗಳ ಇತಿಹಾಸವಿರುವ ಈ ಬೃಹತ್ ಸಂಘಟನೆ ಬಹಳ ಬಲಿಷ್ಠವಾಗಿ, ಹೆಮ್ಮರವಾಗಿ ಬೆಳೆದು ನಿಂತಿದೆ. ಎಲ್ಲಿಯ ತನಕ ದಲಿತರ ಪರ, ಶೋಷಿತರ ಪರ, ಅಸಹಾಯಕರ ಪರ ಹೋರಾಟ ಮಾಡುತ್ತಾ ಬಂದಿರುವ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯು ಬಹಳಷ್ಟು ಬಾರಿ ಸರ್ಕಾರದ ವಿರುದ್ಧವೂ ತೊಡೆ ತಟ್ಟಿ ಗೆದ್ದಿದೆ. ಆದ್ದರಿಂದಲೇ ಈ ಸಂಘಟನೆ ರಾಜ್ಯಾದ್ಯಂತ ಖ್ಯಾತಿಯಾಗಿದ್ದು, ಅದೆಂತಹ ಪ್ರಭಾವಿಗಳೇ ಆದರೂ ಸಂಘಟನೆಯ ಹೋರಾಟಕ್ಕೆ ಹೆದರ್ತಾರೆ. ಇಂತಹ ಒಂದು ದೊಡ್ಡ ಸಂಘಟನೆಯ ಪದಾಧಿಕಾರಿಗಳ ಹಾಗೂ ಕಾರ್ಯಕರ್ತರ ಎರಡು ದಿನಗಳ ಅಧ್ಯಯನ ಶಿಬಿರವನ್ನು ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಗ್ರಾಮದ ಶುಭಮೇರು ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಾಳೆ ಹಾಗೂ ನಾಳಿದ್ದು ನಡೆಯಲಿರುವ ಈ ಶಿಬಿರದಲ್ಲಿ ಬುದ್ಧ ಹಾಗೂ ಬಾಬಾ ಸಾಹೇಬರ ತತ್ವಗಳನ್ನ, ಆದರ್ಶಗಳನ್ನ, ಸಿದ್ಧಾಂತಗಳನ್ನ ಮತ್ತು ಸಂವಿಧಾನದ ಮಹತ್ವವನ್ನ ಹಾಗೂ ಸಂಘಟನೆಯ ಜವಾಬ್ದಾರಿಗಳ ಬಗ್ಗೆ, ದಲಿತ ಸಂಘರ್ಷ ಸಮಿತಿ ಹೋರಾಟದ ಹೆಜ್ಜೆಗಳ ಬಗ್ಗೆ ತಿಳಿಸಿಕೊಡಲಾಗುತ್ತೆ. ಆದ್ದರಿಂದ ಎಲ್ಲ ದಲಿತ ಬಂಧುಗಳು ಈ ಶಿಬಿರದಲ್ಲಿ ಬಂದು ಪಾಲ್ಗೊಂಡು ಇದನ್ನ ಯಶಸ್ವಿಗೊಳಿಸಬೇಕು ಅಂತ ಎ ಕೆ ವೆಂಕಟೇಶ್, ಮಣಿಪಾಲ್ ರಾಜಪ್ಪ, ಮುನಿನಂಜಪ್ಪ ಸೇರಿದಂತೆ ಹಲವು ದಸಂಸ ಮುಖಂಡರು ಮನವಿ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಎ ಕೆ ವೆಂಕಟೇಶ್ ಅವರು, ನಾಳೆ ಹಾಗೂ ನಾಳಿದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಎರಡು ದಿನಗಳ ಅಧ್ಯಯನ ಶಿಬಿರ ನಡೀತಾ ಇದೆ. ಇದು ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಸಹಕಾರಿಯಾಗುತ್ತೆ. ಜೊತೆಗೆ ನೂರಾರು ಪುಸ್ತಕಗಳನ್ನು ಓದಿದಾಗ ಸಿಗುವಷ್ಟು ಜ್ಞಾನವನ್ನ ಈ ಶಿಬಿರ ನೀಡಲಿದೆ. ಆದ್ದರಿಂದ ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಕರೆ ನೀಡಿದ್ರು. ಇನ್ನು ನಂತರ ಮಾತನಾಡಿದ ಮಣಿಪಾಲ್ ರಾಜಪ್ಪ ಅವರು, ಚಿಕ್ಕ ತಿರುಪತಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಎರಡು ದಿನಗಳ ಅಧ್ಯಯನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ನಾವು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದೇವೆ. ಮಾವಳಿ ಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದು, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ಹೇಳಿದ್ರು. ಇನ್ನು ನಂತರ ಮಾತನಾಡಿದ ಮುನಿನಂಜಪ್ಪ ಅವರು, ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಂದು ನಡೆಯಲಿರುವ ಅಧ್ಯಯನ ಶಿಬಿರದಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ನಲವತ್ತು ವರ್ಷಗಳ ಇತಿಹಾಸವಿದ್ದು, ಅದು ಬೆಳೆದು ಬಂದ ಹಾದಿ, ಮಾಡಿದ ಹೋರಾಟಗಳು ಹಾಗೂ ದಲಿತರಿಗೆ, ಹಿಂದುಳಿದವರಿಗೆ ಈ ಸಂಘಟನೆ ಕೊಟ್ಟ ಕೊಡುಗೆಗಳ ಬಗ್ಗೆ ದೊಡ್ಡ ದೊಡ್ಡ ಪ್ರೊಫೆಸರ್ಗಳು ತಿಳಿಸಿಕೊಡಲಿದ್ದಾರೆ ಅಂತ ಹೇಳಿದ್ರು.
ಆತ್ಮೀಯ ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬಂಧುಗಳೇ, ಏನು ಇವತ್ತು ನಾಳೆ ನಾಳಿದ್ದು ಎರಡು ದಿನ ನಡೆಯಲಿರುವ ಅಧ್ಯಯನ ಶಿಬಿರ ಬಹಳ ಅಭೂತಪೂರ್ವಕವಾದ ವ್ಯಕ್ತಿತ್ವವನ್ನು ತುಂಬುವಂಥ ಆ, ಏನು ಅಧ್ಯಯನ ಶಿಬಿರ ಆಗಿರ್ತದೆ. ಈ ಅಧ್ಯಯನ ಶಿಬಿರದಲ್ಲಿ ತುಂಬ ಕಲಿಯುವಂಥ ವ್ಯಕ್ತಿತ್ವ ಇರ್ತದೆ. ಆ ಶ- ಆ ಶಿಬಿರಕ್ಕೆ ಬಂದು ಕೂತು ಎರಡು ದಿನ ಕಲಿತ್ರೆ ಆ, ಬಹಳ ಎಷ್ಟೋ ಒಂದು ನೂರಾರು ಬುಕ್ ಓದಷ್ಟು ಜ್ಞಾನವನ್ನು ಪಡಿಬೋದು. ಅದಕ್ಕೆ ಪ ಮೊದಲನೇ ಗೋಷ್ಠಿಗೆ ನಮ್ಮ ಆ, ಜಿಲ್ಲಾಧಿಕಾರಿ ರವಿ ಸರ್ ಬರ್ತಾ ಇದ್ದಾರೆ. ಆ, ಈ ಲಾಸ್ಟು ಆ, ಎಂ ಸಮಾರೋಪ ಸಮಾರಂಭಕ್ಕೆ ನಮ್ಮ ಕೆ ವೈ ನಂಜೇಗೌಡರು ಬರ್ತಾ ಇದ್ದಾರೆ.
ಸಮಾರೋಪ.
ದಯವಿಟ್ಟು ನಾವು ಬರ್ತಾ ಇದ್ದೀರಿ, ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಏನು ಇವಾಗ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಂದು ವಿಭಾಗೀಯ ಮಟ್ಟದ ಬೆಂಗಳೂರು ವಿಭಾಗೀಯ ಮಟ್ಟದ ಪದಾಧಿಕಾರಿಗಳ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಚಿಕ್ಕ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಚಿಕ್ಕತಿರುಪತಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಮೊದಲನೇ ಇದು ಏನು ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆ, ರಾಮನಗರ ಜಿಲ್ಲೆ ಎಲ್ಲ ಜಿಲ್ಲೆಗಳನ್ನು ಒಳಗೊಂಡಂತೆ ಏನು ರಾಜ್ಯ ಸಮಿತಿ ಆದೇಶದ ಮೇರೆಗೆ ನಾಲ್ಕು ವಿಭಾಗಗಳು ಮಾಡಿದ್ದಾರೆ. ಅದರಲ್ಲಿ ಬೆಂಗಳೂರು ವಿಭಾಗವನ್ನು ನಾವು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಂದು ಹಮ್ಮಿಕೊಂಡಿದ್ದೀವಿ. ಈ ಸಭೆಯ ಮೊದಲನೇ ಗೋಷ್ಠಿಯ ಅಧ್ಯಕ್ಷತೆಯನ್ನು ನಮ್ಮ ಮಾವಳ್ಳಿ ಶಂಕರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದಾರೆ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ನಾವು ಇಲ್ಲಿ ಎಲ್ಲ ಸೇರಿಕೊಂಡು ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದೀವಿ. ಈ ಇದರಲ್ಲಿ ಭಾಗವಹಿಸಿರುವಂಥ ನಮ್ಮ ಬೆಂಗಳೂರು ವಿಭಾಗೀಯ ಮಟ್ಟದ ಪದಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಮತ್ತು ಈ ಭಾಗದ ಈ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಎ ಕೆ ವೆಂಕಟೇಶ್ ಅಂಡ್ ಅವರ ಗೆಳೆಯರು ಇದಕ್ಕೆ ಸಂಬಂಧಪಟ್ಟಂಗೆ ತುಂಬ ಆಸಕ್ತಿಯಿಂದ ದುಡಿತಾ ಇದ್ದಾರೆ. ಅವರಿಗೆ ನಾನು ಮೊದಲಿಗೆ ನಾನು ವಿಭಾಗೀಯ ಮತ್ತು ರಾಜ್ಯ ಸಮಿತಿ ಪರವಾಗಿ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು. ಏನು ಎರಡು ದಿನ ಶಿಬಿರಗಳಲ್ಲಿ ಏನು ರಾಜ್ಯ ಸಮಿತಿ ಕೊಟ್ಟಿರುವಂಥ ಕಾರ್ಯಕ್ರಮದಲ್ಲಿ ಎಲ್ಲ ಶಿಬಿರಾರ್ಥಿಗಳು ಬಂದು ಅದನ್ನು ಪ್ರಯೋಜನ ಪಡ್ಕೊಳ್ಬೇಕನ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊತೀನಿ. ಜೈ ಭೀಮ್, ಜೈ ಭೀಮ್.
ನನ್ನ ಹೆಸರು ಮುನಿನಂಜಪ್ಪ ಅಂತೇಳಿ, ಬೆಂಗಳೂರು ವಿಭಾಗೀಯ ಸಂಘಟನಾ ಸಂಚಾಲಕರು. ಏನು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು ಈ ಚಿಕ್ಕ ತಿರುಪತಿ ಗ್ರಾಮದಲ್ಲಿ ಶುಭಮೇರು ಕಲ್ಯಾಣ ಮಂಟಪದಲ್ಲಿ ಎರಡು ದಿನಗಳ ಪದಾಧಿಕಾರಿಗಳ ಕಾರ್ಯಕರ್ತರ ಅಧ್ಯಯನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶಿಬಿರದಲ್ಲಿ ವಿಶೇಷವಾಗಿ ಈ ಒಂದು ಕಾ ಈ ಶಿಬಿರಕ್ಕೆ ನಮ್ಮ ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸಹ ಆ ಒಂದು ಅವರಿಗೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಅನಿಸಿಕೆಗಳನ್ನು, ಸಂಘಟನೆಯ ವಿಚಾರವಾಗಿ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋಕ್ಕೆ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಹಾಗೂ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರು ಸಹ ಜಿಲ್ಲಾಧಿಕಾರಿಗಳೇ ಆಗಿರ್ತಾರೆ. ಈ ಕಾರ್ಯಕ್ರಮದ ವಿಶೇಷ ಏನಂದರೆ, ಏನು ಸುಮಾರು ನಲವತ್ತು ವರ್ಷಗಳ ಸುದೀರ್ಘ ಇತಿಹಾಸ ಇದೆ ಡಿ ಎಸ್ ಎಸ್ ಸಂಘಟನೆಗೆ, ಡಿ ಎಸ್ ಎಸ್ ಅಂಬೇಡ್ಕರ್ ವಾದಕ್ಕೆ. ಪ್ರೊಫೆಸರ್ ಬಿ ಬಿ ಕೃಷ್ಣಪ್ಪನವರು ಕಟ್ಟಿದಂಥ ಸಂಘಟನೆ ಇದು. ಅವರ ಅವರಾದ ನಂತರ ಕರ್ನಾಟಕ ರಾಜ್ಯಾದ್ಯಂತ ಮೂಲೆ ಮೂಲೆಗೂ ಪ್ರತಿಯೊಂದು ಜಿಲ್ಲೆಗೂ ಅಂಬೇಡ್ಕರ್ ವಾದ, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯನ್ನ ಪ್ರತಿ ಮೂಲೆ ಮೂಲೆಗೂ ಕೊಂಡೊಯ್ಯುವಂಥ ಕೆಲಸನ ಅಣ್ಣ ಮಾವಳ್ಳಿ ಶಂಕರ್ಜಿಯವರ ನೇತೃತ್ವದಲ್ಲಿ ಈ ಒಂದು ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟಿದ್ದಾರೆ. ಹಾಗೂ ಇವತ್ತಿನ ದಿನ ನಿನ್ನೆ ನಾಳೆ ಏನು ಶುರುವಾಗುತ್ತೆ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ತುಂಬಾ ಬಹುಮುಖ್ಯವಾಗಿ ಸಂಘಟನೆಯ ಆದಿ ಅಂದ್ರೆ ಸಂಘಟನೆ ಯಾವ ರೀತಿ ಬಂತು, ಯಾವ ರೀತಿ ನಡ್ಕೊಂಡ್ ಬಂದಿದೆ, ಏನೆಲ್ಲ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದೆ ದೀನದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಅಂತೇಳಿ ಆ ವಿಚಾರಗಳನ್ನು ಸವಿಸ್ತಾರವಾಗಿ ಹಲವಾರು ಸಾಹಿತಿಗಳು ಸಹ ಹಾಗೂ ಸುಮಾರು ಕ- ಕೆಲವರು ಪ್ರೊಫೆಸರ್ಗಳು ಬರ್ತಾ ಇದ್ದಾರೆ, ವಿಚಾರವಂತರುಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗೂ ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಲವಾರು ವಿಚಾರಗಳನ್ನ ಹಲವಾರು ರೀತಿಗಳಲ್ಲಿ ಸಂಘಟನೆಯ ಬೆಳೆದು ಬಂದಂತ ಹಾದಿಯನ್ನ ಹಂಚಿಕೊಳ್ಳಿದ್ದಾರೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ನಮ್ಮ ಏನ್ ಮಹಾನ್ ಪೂರ್ವಿಕರಿದ್ದಾರೆ, ಬುದ್ಧ ಆಗಿರ್ಬೋದು, ಫುಲೆ ಅವರು, ಶಾಹು ಮಹಾರಾಜರಾಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಅವರೇ ಆಗಿರ್ಬೋದು, ರಮಾಬಾಯಿ ಫುಲೆ ಅವರೇ ಆಗಿರ್ಬೋದು, ಇವರ ವಿಚಾರಗಳನ್ನು ಸಹ ಏನು ನಮ್ಮ ಕಾರ್ಯಕರ್ತರಿಗೆ ಅದನ್ನು ಮಂದಟ್ಟು ಮಾಡಿ ಅವರನ್ನು ಇನ್ನೂ ಅತಿ ಹೆಚ್ಚು ಪ್ರಜ್ಞಾಶೀಲರನ್ನಾಗಿ ಮಾಡೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಾವು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾವಳ್ಳಿ ಶಂಕರ್ಜಿರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಏನು ಈ ಈ ಮಾಲೂರು ಮಾಲೂರು ತಾಲೂಕು ಚಿಕ್ಕತಿರುಪತಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇರ್ತಕ್ಕಂಥ ಮೇ- ಉಸ್ತುವಾರಿಗಳ ಜವಾಬ್ದಾರಿನ ಹೊತ್ತು ಎ ಕೆ ವೆಂಕಟೇಶ್ ಅವರು ಅತಿ ಹೆಚ್ಚು ಎ ಕೆ ವೆಂಕಟೇಶ್ ಮತ್ತು ತಂಡದವರು, ಆ, ಅಂದ್ರೆ ಅವರ ಸಹಪಾಠಿಗಳೆಲ್ಲ ಸೇರಿ ತಾಲೂಕು ಪದಾಧಿಕಾರಿಗಳಿರ್ಬೋದು, ಜಿಲ್ಲಾ ಪದಾಧಿಕಾರಿಗಳಾಗಿರ್ಬೋದು, ಒಟ್ಟಾರೆ ಎಲ್ಲ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮಕ್ಕೆ ತುಂಬಾ ಶ್ರಮ ಪಡ್ತಾ ಇದ್ದಾರೆ. ಅವರಿಗೆ ತ- ಜ- ವಿಭಾಗೀಯ ಮಟ್ಟದ ಪ- ಪರವಾಗಿ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ.